Hi friends, welcome to unboxing Kannada. ನಾನು ಇವತ್ತು ಬಂದಿರುವಂಥದ್ದು fourth generation epic new Swift ಅಂತ ಹೇಳುವಂತಹ ಒಂದು swift ಮಾಡೆಲ್ ಜೊತೆ ಆಯ್ತಾ. ಇದರಲ್ಲಿ ಟಾಪ್ ಎಂಡ್ ವೇರಿಯಂಟ್ ಇದು, ಆಟೋಮೆಟಿಕ್ ವೇರಿಯಂಟ್. ಇದಂದ್ರೆ ಶೋರೂಮ್ ಇದ್ದು ಡೆಮೋ ವೆಹಿಕಲ್. ಇದನ್ನು ನಾನು ನನ್ನ ಫ್ರೆಂಡ್ ನಿಧೀಶ್ ಅಂತ ಹೇಳುವಂಥವ್ರು, ಅವ್ರು ಭಾರತ್ ಕಾರ್ಸಲ್ಲಿ ಇರುವಂಥವ್ರು. ಅವರಿಂದ ನಾನು ಈ ವೆಹಿಕಲ್ನ ಬಗ್ಗೆ ಏನೆಲ್ಲ ವಿಚಾರಗಳಿವೆ, ಅಂದ್ರೆ ಇದರಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ. ಈ swift ಅಂತ ಹೇಳುವಾಗ ಅದೊಂಥರ ಟ್ರೆಂಡ್ ಸೃಷ್ಟಿಸಿರುವಂತಹ ವೆಹಿಕಲ್ ಆಯ್ತಾ ಸ್ಟಾರ್ಟಿಂಗ್ ಅಲ್ಲೇ. ಆದ್ರೆ ಇತ್ತೀಚೆಗೆ ಬರುವಂಥದ್ದು ಹೊಸ ಹೊಸ ಫೇಸ್ ಲಿಫ್ಟ್ ಆಗಿ ಬಂದಾಗ ಜನರು ಎಕ್ಸ್ಟ್ರಾ ಅದನ್ನ ಆಕರ್ಷಿಸ್ತಾ ಇರ್ತಾರೆ. ಇದು ಕೂಡ ಹಾಗೇನೆ.
ನಮ್ಮ ಕೇಳಿ
ಈ ಒಂದು swift ಬರ್ಬೇಕಂದ್ರೆ ಬೇಸ್ ಮಾಡೆಲ್ ಇಂದಾನೆ 6 ಏರ್ ಬ್ಯಾಗ್ಸ್ ಕೊಟ್ಟಿರುವಂತದ್ದು, ಪ್ರೊಜೆಕ್ಟರ್ ಹೆಡ್ lamp ಕೊಟ್ಟಿರುವಂತದ್ದು, ಸೆಂಟ್ರಲ್ ಲಾಕ್ ಮತ್ತು ಪವರ್ ವಿಂಡೋ ಕೊಟ್ಟಿರುವಂತದ್ದು, ಎಲ್ಲ ವಿಚಾರಗಳನ್ನ ಅಂದ್ರೆ ಫುಲ್ ಫೀಚರ್ಸ್ ಒಂದು ನಾರ್ಮಲ್ ಆಗಿ ಒಂದು ವೆಹಿಕಲ್ ಅಲ್ಲಿ ಏನೆಲ್ಲ ಫೀಚರ್ಸ್ ಬೇಕಾಗತ್ತೆ ಎಲ್ಲ ಫೀಚರ್ಸ್ ಅನ್ನ ಇದರಲ್ಲಿ ಕೊಟ್ಟಿದ್ದಾರೆ.
ಇಲ್ಲಿ DR ಮಾತ್ರ.
ಆದ್ರೆ ನನಗೆ ಒಂದು ನೆಗೆಟಿವ್ ಆಗಿ ಕಂಡು ಬಂದಿದೆ, ಅಂದ್ರೆ ಇಂಜಿನ್ ಅಲ್ಲಿರುವಂತಹ ಒಂದು 3 ಸಿಲಿಂಡರ್ ಇಂಜಿನ್ ಅಂತ ಹೇಳುವಂತದ್ದು. ಇದರ ಬಗ್ಗೆ ಕೂಡ ಈ ನಿಧೀಶ್ ಅವರಲ್ಲೇ ಕೇಳಿ ತಿಳ್ಕೊಳ್ಳೋಣ, ಅಂದ್ರೆ ಅದರ ಪರ್ಫಾರ್ಮೆನ್ಸ್ ಹೇಗಿದೆ, ಮೈಲೇಜ್ ಹೇಗಿದೆ, ಎಲ್ಲ ವಿಚಾರಗಳನ್ನ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಜೊತೆ ನಿಧೀಶ್ ಅವರೇ ಇದ್ದಾರೆ. ನಿಧೀಶ್ ಅವರೇ ನಮಸ್ತೆ.
Yes sir, sir.
swift ಅಂತ ಹೇಳ್ಬೇಕಂದ್ರೆ ಜನರು ಹೆಚ್ಚು ಲೈಕ್ ಮಾಡುವಂತ ವೆಹಿಕಲ್ ಅದು.
ಹೌದು.
ಮಾರುತಿ ಅಂತ ಹೇಳ್ಬೇಕಂದ್ರೆ ನಮ್ಮ ಈ ಇಂಡಿಯಾದಲ್ಲಂತೂ ಅದಕ್ಕೂ ಎಕ್ಸ್ಟ್ರಾ ಅಂದ್ರೆ ರೂರಲ್ ಏರಿಯಾದವರು ಮಾರುತಿಯನ್ನು ಹೆಚ್ಚು ಲೈಕ್ ಮಾಡ್ತಾರೆ.
ಹೌದು ಹೌದು
ಅದರಲ್ಲಿ ಈ swift ಅಂತ ಹೇಳುವಾಗ ಒಂದು ಮಿಡಲ್ ಆಗಿ ಅಂದ್ರೆ ಮಿಡಲ್ ರೇಂಜ್ ಅಲ್ಲಿ ಇರುವಂತಹ, ಅಂದ್ರೆ ಫ್ಯಾಮಿಲಿ ಕಾರ್ ಅಂತಾನೆ ಹೆಚ್ಚು ಅಂದ್ರೆ ಹೆಚ್ಚಾಗಿ ಮಾಡಿಫೈ ಮಾಡ್ಲಿಕ್ಕೆ ಇರುವಂತಹ ಒಂದು ವೆಹಿಕಲ್ ಅಂತಾನೆ ಇರುವಂತದ್ದು.
ಹೌದು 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 ಹೌದು
ಈ ವಿಚಾರದಲ್ಲಿ ನಾನು ಹೇಳ್ಬೇಕಂತ ಹೇಳಿದ್ರೆ ಫೇಸ್ ಲಿಫ್ಟ್ ಫೋರ್ತ್ ಅಂದ್ರೆ ಫೋರ್ತ್ ಜನರೇಷನ್ ಅಲ್ಲಿ ಫೇಸ್ ಲಿಫ್ಟ್ ಬಂದಿದೆ.
Fourth generation Swift ಇದು, ಎಪಿಕ್ new Swift ಅಂತ ಕರೀತಾರೆ.
ಓಕೆ, ಎಪಿಕ್ new Swift ಅಂತ ಹೇಳುವಂಥದ್ದು.
ಹೌದು.
ಈ ವೆಹಿಕಲ್ ನ ಬಗ್ಗೆ ಸ್ವಲ್ಪ ಫೀಚರ್ಸ್ ಆಗಿರ್ಬೋದು, ಇದರಲ್ಲಿ ಒಂದು ಪಾಸಿಟಿವ್ಸ್ ನೀವು ಅಂದ್ರೆ ಈಗ ಶೋರೂಮ್ನವರು ಬಂದು ಹೇಳುವಂಥದ್ದು ಪಾಸಿಟಿವ್ಸ್ ಮಾತ್ರ, ನೆಗೆಟಿವ್ಸ್ ಅನ್ನು ಹೇಳೋದಿಲ್ಲ. ಆದ್ರೆ ನಾನು ಓಕೆ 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 ನೆಗೆಟಿವ್ ಅಂತ ಹೇಳುವಾಗ ನಂದು ಒಂದು ಕ್ವಶನ್ ಇದೆ, ಅದನ್ನು ಕೊನೆಗೆ ಕೇಳ್ತೀನಿ.
ಅಲ್ಲ, ನಾನು ಎರಡು ತರ ಕೂಡ ಕವರ್ ಮಾಡ್ತೀನಿ ಸ್ವಲ್ಪ. ಹಾಗೆ. Okay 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 sir.
ಅದಕ್ಕಿಂತ ಮೊದಲು ಈ ಏನೆಲ್ಲ ಎಕ್ಸ್ಟ್ರಾ ಫೀಚರ್ಸ್ ಬಂದಿದೆ?
ಎಕ್ಸ್ಟ್ರಾ ಫೀಚರ್ಸ್ ಅಂದ್ರೆ 6 ಏರ್ ಬ್ಯಾಗ್ಸ್ ಸ್ಟ್ಯಾಂಡರ್ಡ್ ಆಗಿ ಅಕ್ರಾಸ್ ಆಲ್ ವೇರಿಯಂಟ್ಸ್ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ 6 ಏರ್ ಬ್ಯಾಗ್ಸ್ ಬಂದಿದೆ.
ಓಕೆ, ಸ್ಟ್ಯಾಂಡರ್ಡ್ ಆಗಿರುವಂಥದ್ದು ಅಂದ್ರೆ ಮಾರುತಿಯಲ್ಲಿ ಫಸ್ಟ್, Maruti first.
ಹೌದು ಹೌದು ಹೌದು, Standard ಆಗಿ ಬೇಸ್ ವೇರಿಯಂಟ್ ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ಇರೋ ಫೀಚರ್ ಇದು. 6 ಏರ್ ಬ್ಯಾಗ್ಸ್ ಎಲ್ಲಾ ವೇರಿಯಂಟ್ಸ್ ಅಲ್ಲೂ ಬಂದಿದೆ. Projector head lamp, halogen projector ಬಂದಿದೆ.
Okay
ಮತ್ತೆ ಸೆಂಟ್ರಲ್ ಲಾಕ್ ಆಗ್ತದೆ, ಮತ್ತೆ rear defogger, hill hold, ಇದೆಲ್ಲ ಸ್ಟ್ಯಾಂಡರ್ಡ್ ಆಗಿ ಬಂದಿದೆ ಎಲ್ಲಾ ವೇರಿಯಂಟ್ಸ್ ಅಲ್ಲಿ, standard all variants, LXI, VX, VX option.
okay okay, ಹಿಲ್ ಕೂಡ ಸ್ಟ್ಯಾಂಡರ್ಡ್ ಆಗಿ ಬಂದಿದೆ.
ಈಗ ಒಂದು ಎಕ್ಸ್ಟ್ರಾ ಒಂದು ವೇರಿಯಂಟ್ ಬಂದಿದೆ VX optional ಅಂತ.
ಆಪ್ಷನ್ ಅಂತ.
ಹಾಗೆ ಟೋಟಲ್ ಓವರ್ ಆಲ್ 5 ವೇರಿಯಂಟ್ಸ್ ಇದೆ ಈಗ.
ಓಕೆ ಓಕೆ ಈಗ ಮೈಲೇಜಿಗೆ ಬರ್ಬೇಕಂತ ಹೇಳಿದ್ರೆ ಎಷ್ಟು ಮೈಲೇಜ್ ಸಿಗ್ತಾ ಇದೆ?
ಓಕೆ ಸರ್, ಪ್ರೆಸೆಂಟ್ ಕಂಡೀಷನ್ ಅಲ್ಲಿ ಒಂದು 18 ಮುಟ ನಂಗೆ ತೋರಿಸಿದೆ.
ಓಕೆ
ಅಂದ್ರೆ ನಿನ್ನೆ ಕೂಡ ನಾನೊಂದು ವೆಹಿಕಲ್ ಒಂದು ಟೆಸ್ಟ್ ಡ್ರೈವ್ ಮಾಡಿದ್ದು, ನಮ್ಮದೇ ಕಸ್ಟಮರ್ ಅವ್ರದ್ದು 18 ಮುಟ ತೋರಿಸ್ತಾ ಇದೆ.
ಓಕೆ ಓಕೆ
ನಂಗೆ ಯಾವ ತರ ಬಂತು ಅದರ ನಾನು ನಿಮ್ಗೆ ಹೇಳಿದೆ.
ಅಲ್ಲ, ಆದ್ರೆ ಕಸ್ಟಮರ್ ರಿವ್ಯೂ ಅಲ್ಲಿ
ಕಸ್ಟಮರ್ ರಿವ್ಯೂ ಅಲ್ಲಿ 22 ತನಕ ಒಂದು ಪುತ್ತೂರು ಕಸ್ಟಮರ್ ಹೇಳಿದೆ.
ಓಕೆ 22 ತನಕ ಸಿಕ್ಕಿದೆ ಅಂತ ಹೇಳುವಂಥದ್ದು.
ಹೌದು, ಅದು ಸ್ವಲ್ಪ ಸ್ವಲ್ಪ ಸರ್ವಿಸ್ ಹೋಗ್ತಾನೆ ಬೆಟರ್ ಆಗುತ್ತೆ ಅದು ಮೈಲೇಜ್.
ಓಕೆ ಓಕೆ ಮೈಲೇಜ್ ಬೆಟರ್ ಆಗ್ಬೋದು ಅಂತ.
ಹೌದು,
ಈಗ ಕಂಪನಿ ಮೈಲೇಜ್ ಎಷ್ಟು ಇದಕ್ಕೆ ಪ್ರೊವೈಡ್ ಮಾಡಿರುವಂಥದ್ದು?
24.75,
ಓಕೆ, ಇದರಲ್ಲಿ ಆಟೋಮೆಟಿಕ್ ವೇರಿಯಂಟ್ಗೆ ಓಕೆ ಓಕೆ ಆಟೋಮೆಟಿಕ್ 1 ಕಿಲೋಮೀಟರ್ ಜಾಸ್ತಿನೇ ಮೈಲೇಜ್ ಸಿಗುವಂಥದ್ದು.
25.75 ಆ ರೇಂಜಲ್ಲಿ ಇದೆ ಮೈಲೇಜ್. ಹೌದು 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 ಹೌದು, ಆ ತರ ಇದೆ.
ಇದರಲ್ಲಿ CNG ತರ ಏನಾದರೂ?
ಇಲ್ಲ ಸರ್, ಇದರ ತನಕ CNG variants ಯಾವುದು ಬಂದಿಲ್ಲ.
ಓಕೆ, swift ಅಲ್ಲಿ ಯಾವುದು ಕೂಡ
swift ಯಾವುದು ಬ್ಲ್ಯಾಕ್ ಎಡಿಷನ್ ಕೂಡ ಬಂದಿಲ್ಲ, ಬ್ಲ್ಯಾಕ್ ಎಡಿಷನ್ ಕೂಡ ಇಲ್ಲ, CNG variants ಇಲ್ಲ.
ಓ ಬ್ಲ್ಯಾಕ್ ಎಡಿಷನ್ ಕೂಡ ಇದರಲ್ಲಿ ಬಂದು CNG variant ಕೂಡ ಬಂದಿಲ್ಲ.
ಇನ್ನು ಬರುತ್ತಾ ಅಂತ ಗೊತ್ತಿಲ್ಲ, ಅಂದ್ರೆ ಇದರ ತನಕ ಯಾವ ಚರ್ಚೆ ಆಗಿಲ್ಲ.
ಓಕೆ, ಆದ್ರೆ ಇದು ಇವಾಗ ಟಾಪ್ ಎಂಡ್ ಆದ ಕಾರಣ ಗ್ರಾಫಿಕ್.
ಅಲ್ಲ, ಇದು ಯಾವ ವೇರಿಯಂಟ್ಸಿಗೂ ಹಾಕ್ಬೋದು. ಇದು ನಮ್ಮದು MG ಎಕ್ಸ್ಟ್ರಾ ಹಾಕಿಸುವಂಥದ್ದು.
ಓಕೆ, ಇದು ಎಕ್ಸ್ಟ್ರಾ ಹಾಕ್ಸುವಂಥದ್ದು.
ಇದೆಲ್ಲ ನಿಮಗೆ MG ಅಂದ್ರೆ ಇದು ಬಂಪರ್ ಕಾರ್ನರ್ ಪ್ರೊಟೆಕ್ಟರ್ ಆಗ್ಲಿ, ರೇರ್ ಗ್ರಾಫಿಕ್ಸ್ ಆಗ್ಲಿ, ಮತ್ತೆ ಗ್ರಿಲ್ ಇನ್ಸರ್ಟ್ ಆಗ್ಲಿ, ಈ ಫಾಗ್ ಲ್ಯಾಂಪ್ ಕವರ್ ಆಗ್ಲಿ, ಯಾವ್ದು ಬೇಕಾದ್ರೆ ನಿಮಗೆ ಹಾಕೋಬಹುದು, ಎಕ್ಸ್ಟ್ರಾ ಹಾಕೋಬಹುದು.
ಓಕೆ ಓಕೆ ಎಕ್ಸ್ಟ್ರಾ ಹಾಕ್ಕೊಬೋದು. ಅಂದ್ರೆ ಈಗ ರೂಫ್ ಬ್ಲ್ಯಾಕ್ ಬರುವಂಥದ್ದು ಇದು ಟಾಪ್ ಎಂಡ್ ಅಲ್ಲಿ ಮಾತ್ರ ಬರುವಂಥದ್ದು ಅಲ್ಲ?
ಟಾಪ್ ಎಂಡ್ ಅಲ್ಲಿ ನಿಮಗೆ ಬರುತ್ತೆ, ಟಾಪ್ ಎಂಡ್ ಅಲ್ಲಿ ಮಾತ್ರ ಬರುದು ರೂಫ್ ಬ್ಲ್ಯಾಕ್.
ಅಂದ್ರೆ ZXI plus
ZXA plus ಅಲ್ಲಿ ನಿಮಗೆ ಕಂಪನಿ ಪೇಂಟ್ ಆಗಿ ಬರುತ್ತೆ. ಮತ್ತೆ ರ್ಯಾಪಿಂಗ್ ಆಪ್ಷನ್ ಇದೆ ನಮ್ಮಲ್ಲಿ, ಶೋರೂಮ್ ಅಲ್ಲೇ ಮಾಡಿಸಿಕೊಡ್ತಾರೆ.
okay option ಇದೆ. ಓಕೆ, ಈ ವೆಹಿಕಲ್ನ ಬಗ್ಗೆ ನಾವು ಜರ್ನಿಲೇ ಮಾತನಾಡ್ಕೊಂಡು ಹೋಗೋಣ.
ಹಾ, Okay sir, okay sir, okay.
Nitish ಅವರೇ, ಈ ವೆಹಿಕಲ್ನ ಬಗ್ಗೆ, ಇದು ಹೊಸದಾಗಿ ಬಂದಿರುವಂತಹ ವೆಹಿಕಲ್, ಎಷ್ಟು ಟೈಮ್ ಬುಕಿಂಗ್ ಪೀರಿಯಡ್ ಇದೆ?
ಹಾ ಹಾ ಸರ್, ಹೌದು, ರೆಡಿಲಿ ಅವೈಲೇಬಲ್ ಇದೆ. Depend upon stocks sir. Stocks ಇದ್ರೆ ಬೇಗ ಸಿಗುತ್ತೆ ಗಾಡಿ, ಇಲ್ಲದಿದ್ರೆ ಸ್ವಲ್ಪ ಡಿಲೇ ಬರುತ್ತೆ. ಒಂದು 2 weeks or 1 month ಒಳಗಡೆ ಸಿಗುತ್ತೆ ವೆಹಿಕಲ್ಸ್ ಎಲ್ಲ ಅವೈಲೇಬಲ್ ಇದೆ ಆದಷ್ಟು.
ಓಕೆ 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 ಈಗ ಈ ವೆಹಿಕಲ್ಗೆ ಪ್ರೈಸ್ ರೇಂಜಿಗೆ ಬರ್ಬೇಕಂತ ಹೇಳಿದ್ರೆ ಯಾವ ಪ್ರೈಸ್ ರೇಂಜಲ್ಲಿ ಬರ್ತಾ ಇದೆ?
ಒಂದು ಸರ್ ಎಕ್ಸ್ ಶೋರೂಮ್ ಅಲ್ಲಿ ಹೇಳ್ಬೇಕಾ ಸರ್?
ಅಲ್ಲ, ನೀವು ಆನ್ ರೋಡ್ ಪ್ರೈಸ್ ಈಗ ಹೇಳೋದಿದ್ರೆ.
ಆನ್ ರೋಡ್ ಇಂದ ನಿಮಗೆ 832 ಇಂದ ವಿತ್ ಕಿಟ್ಗೆ ಬರ್ತಾ ಇದೆ.
ಓಕೆ, 832.
ವಿತ್ ಕಿಟ್ ಅಂದ್ರೆ ಫುಲ್ ಆಕ್ಸೆಸರೀಸ್ ಆಗಿ ಬರುತ್ತೆ ನಿಮಗೆ ವೆಹಿಕಲ್ಸ್.
ಓಕೆ
1150 ಮುಟ ಇದೆ ಮ್ಯಾನುವಲ್ ಟ್ರಾನ್ಸ್ಮಿಷನ್ ಅಲ್ಲಿ, ಈ ರೇಂಜ್ ಮುಟ ಬರುತ್ತೆ.
ಓಕೆ
ಅದು dual colour, top end ZXA plus ನಾವು ಕೂತಿರೋ ಈ vehicle.
ಸರಿ. Okay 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 ಇದರಲ್ಲಿ ಈಗ ಆಟೋ ಕ್ಲೈಮೇಟ್ ಕಂಟ್ರೋಲ್ AC ಬರುತ್ತೆ.
okay,
ಬೇಸ್ ಮಾಡೆಲ್ ಸಿಗುತ್ತಾ ಅಲ್ಲ?
ಹೌದು ಸರ್. ಬೇಸ್ ಮಾಡೆಲ್ ಅಲ್ಲಿ ಇಲ್ಲ ಸರ್, ಈ ತರ ಕನ್ಸೋಲ್ ಬರುತ್ತೆ. ಅಂದ್ರೆ ನಿಮಗೆ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ನಿಮಗೆ ಟಾಪ್ ಎಂಡ್ ಅಲ್ಲೇ ಬರೋದು.
ಓಕೆ ಓಕೆ, ಟಾಪ್ ಎಂಡ್ ಅಲ್ಲೇ ಬರುವಂಥದ್ದು. ಬೇಸ್ ಮಾಡೆಲ್ ಅಲ್ಲಿ ನಿಮಗೆ
ಮ್ಯಾನುವಲಿ ಅಡ್ಜಸ್ಟ್ಮೆಂಟ್ ಮಾಡ್ಬೋದು ನಿಮಗೆ, ಅಂದ್ರೆ ಕ್ಲಸ್ಟರ್ ಇದೇ ತರ ಬರುತ್ತೆ, ಮ್ಯಾನುವಲಿ ಅಡ್ಜಸ್ಟ್ಮೆಂಟ್ ಮಾಡ್ಬೋದು ಅಷ್ಟೇ ಬರೋದು.
okay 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 okay
ಅಂದ್ರೆ ನಾಬ್ ಏನಿರೋದಲ್ಲ, ರೋಟ್ರಿ ನಾಬ್ ಏನು ಬರಲ್ಲ, ಎಲ್ಲ ಬಟನ್ ಸೇಮ್ ಸೇಮ್ ಇದೇ ತರಾನೇ.
okay ಇದೇ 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 ಬಟನ್ ಸೇಮ್ ಇದೆ, ಸೇಮ್ ಕನ್ಸೋಲೇ ಬರುತ್ತೆ.
ಅಂದ್ರೆ ಆಟೋ ಅಂತ ಈ ಬಟನ್ ಬರಲ್ಲ ಅಷ್ಟೇ.
ಓಕೆ, ಆಟೋ ಒಂದು ಬಿಟ್ಟು ಮಿಕ್ಕಿದೆಲ್ಲ ಇರುತ್ತೆ.
ಹೌದೌದು,
ಓಕೆ, ಅಂದ್ರೆ ಇದರಲ್ಲಿ ಡ್ಯಾಶ್ ಬೋರ್ಡ್ ಅದಕ್ಕೆ ಮತ್ತು ಇದಕ್ಕೆ ಡ್ಯಾಶ್ ಬೋರ್ಡ್ ಅಲ್ಲಿ ಏನು ಡಿಫ್ರೆನ್ಸ್ ಏನು ಬರುತ್ತೆ?
ಡ್ಯಾಶ್ ಬೋರ್ಡ್ ಲೇಔಟ್ ಎಲ್ಲ ಸೇಮ್ ಇದೇ ತರ ಇರುತ್ತೆ.
ಓಕೆ
ಈ ಒಂದು ಫಿನಿಶ್ ಒಂದು ಸ್ವಲ್ಪ ಏನೋ ಮಿಸ್ ಆಗುತ್ತಾ.
ಓಕೆ, ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಯಾವ ವೇರಿಯಂಟ್ ಇಂದೆಲ್ಲ ಬರ್ತಾ ಇದೆ?
ZXA plus variant ಅಲ್ಲಿ ಇದೆ ಸರ್.
ಓಕೆ,
ZXA plus variant ಅಲ್ಲಿ ಆಟೋ ಹೆಡ್ ಲ್ಯಾಂಪ್ಸ್ ಹಾಗೂ ಕ್ರೂಸ್ ಕಂಟ್ರೋಲ್ ಬರುತ್ತೆ.
ನಿಮಗೆ ಓಕೆ, ಆಟೋ ಹೆಡ್ಲ್ಯಾಂಪ್ಸೇ ಬರೋದಲ್ಲ ಅದರಲ್ಲಿ?
ಹೌದೌದು,
ಓಕೆ,
LED head lamps and ಬಾಕಿ ಇರೋದೆಲ್ಲ ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ನಿಮಗೆ ZXA variant ಇಂದ ಬರುತ್ತೆ. ZX and ZXA plus. ನಿಮಗೆ ಪುಷ್ ಬಟನ್ ಬರುವ variant VXA optional. VXA optional variant ಇಂದ ಪುಷ್ ಬಟನ್ ಸ್ಟಾರ್ಟ್ ಆಗುತ್ತೆ.
Mag wheel, alloy wheel ಎಲ್ಲಿಂದ ಸ್ಟಾರ್ಟ್ ಆಗುವಂಥದ್ದು?
ZXA variants.
Okay
ZXA variants ಇಂದ ನಿಮಗೆ ಸಿಲ್ವರ್ ಅಲಾಯ್ ವೀಲ್ಸ್ ಬರುತ್ತೆ, ಸಿಲ್ವರ್ ಕಲರ್ ಇದು.
okay
top end ಅಲ್ಲಿ precision cut ZXA plus dual tone mags ಬರುತ್ತೆ.
okay, dual tone. ಈ ಒಂದು ವೇರಿಯಂಟ್ ಅಲ್ಲಿ ಈಗ ಅಂದ್ರೆ swift ಅಂತ ಹೇಳ್ಬೇಕಂದ್ರೆ swift ಅಲ್ಲಿ ಟೋಟಲ್ ಆಗಿ ಎಷ್ಟು ಕಲರ್ಸ್ ಬರ್ತಾ ಇದೆ?
ಸರ್, swift ಅಲ್ಲಿ ಟೋಟಲಿ 9 ಕಲರ್ಸ್ ಬರುತ್ತೆ with dual colours ಕೂಡ ಸೇರಿ
Okay, dual, okay okay, dual tone ಸೇರ್ಕೊಂಡು 6 ಕಲರ್ಸ್ ಬರುವಂಥದ್ದು.
9 ಕಲರ್ಸ್ ಬರುತ್ತೆ ಟೋಟಲ್.
ಇದರಲ್ಲಿ ಟ್ರ್ಯಾಕಿಂಗ್ ಸಿಸ್ಟಮ್ ಆ ರೀತಿ ಏನಾದ್ರು ಬಂದಿದೆ ಇವಾಗ ಆಂಡ್ರಾಯ್ಡ್?
ಹಾ, ಎಸ್ ಸರ್, ಇದೆ. ನಮಗೆ ಸುಸುಕಿ ಕನೆಕ್ಟ್ ಅಂತ ಒಂದು ಸಿಸ್ಟಮ್ ಇದೆ.
ಓಕೆ
ಅದು VX optional variant ಇಂದ ಎಲ್ಲ ವೇರಿಯಂಟ್ಸ್ಗೂ ಬರುತ್ತೆ. ಅದರಲ್ಲಿ ವೆಹಿಕಲ್ ಇದು ಸ್ಪೀಡ್ ಆಗಲಿ, ಫ್ಯೂಯಲ್ ಎಕಾನಮಿ ಆಗಲಿ, ನಿಮಗೆ ಹೆಡ್ಲೈಟ್ ಆನ್ ಆಫ್, ಹಾಂಕ್ ಎಲ್ಲ ವಿಷಯಗಳನ್ನು, ಲಾಕ್ ಅನ್ ಲಾಕ್ ಎಲ್ಲಗಳನ್ನು ಮಾಡ್ಬೋದು.
ಓಕೆ, ಆ್ಯಪ್ ಅಲ್ಲೇ ಮಾಡ್ಲಿಕ್ಕೆ ಸ್ಟಾರ್ಟ್.
ಆ್ಯಪ್ ಅಲ್ಲೇ ಕಂಟ್ರೋಲ್ ಮಾಡ್ಬೋದು ಫೋನಲ್ಲಿ.
ಈಗ ವೆಹಿಕಲ್ ಎಲ್ಲಿದೆ ಅಂತ ಹೇಳುವಂಥದ್ದನ್ನು ಲೊಕೇಶನ್ ಕೂಡ ಸರ್ಚ್ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಜಿಯೋ ಫೆನ್ಸ್ ಮಾಡ್ಬೋದು, ವೆಹಿಕಲ್ ಕಂಡು ಹಿಡಿಬೋದು.
ಓಕೆ
ಮತ್ತೆ VXA variants ಇಂದ ನಿಮಗೆ ಸ್ಮಾರ್ಟ್ ಪ್ಲೇ ಪ್ರೋ ಸಿಸ್ಟಮ್ ಅಂತ ಬರುತ್ತೆ. ಅದರಲ್ಲಿ ನಿಮಗೆ wirelessly Android Auto, Apple CarPlay ಎಲ್ಲ ಕನೆಕ್ಟ್ ಮಾಡ್ಕೊ ಯೂಸ್ ಮಾಡ್ಬೋದು.
ಓಕೆ, ಇವಾಗ ಬೇಸ್ ಮಾಡೆಲ್ಗೆ ನಿಮಗೆ 8,32,000 ಸ್ಟಾರ್ಟ್ ಆಗುವಂಥದ್ದು ಫುಲ್ ಕಿಟ್ ಸೇರಿ.
ಹೌದು sir. Full kit with fully accessories. Accessories ಅಂದ್ರೆ ನಿಮಗೆ ಅದು ಬೇಕಾದ್ರೆ ರಿಮೂವ್ ಮಾಡ್ಬೋದು, ಅವಾಗ ಪ್ರೈಸಿಂಗ್ ಕಡಿಮೆ ಆಗುತ್ತೆ.
ಓಕೆ, ಇದು ಎಕ್ಸ್ಟೆಂಡೆಡ್ ವ್ಯಾರಂಟಿ ಎಲ್ಲ ಸೇರ್ಕೊಂಡು ಈಗ ಟೋಟಲ್ ಆಗಿ ವ್ಯಾರಂಟಿ ಪೀರಿಯಡ್ ಎಷ್ಟು ಬರುತ್ತೆ ಈ ಒಂದು ವೆಹಿಕಲ್ಗೆ ಇವಾಗ?
ಎಕ್ಸ್ಟೆಂಡೆಡ್ ವ್ಯಾರಂಟಿ ಎಲ್ಲ ಸರ್, ಇವಾಗ ನ್ಯೂಲಿ ರಿವೈಸ್ ಆಗಿರೋ ಚಾರ್ಟ್ ಪ್ರಕಾರ 1,60,000 ತನಕ ವಾರಂಟಿ ಇದೆ ಎಲ್ಲ ಮಾರುತಿ ವೆಹಿಕಲ್ಸಿಗೆ.
ಅಂದ್ರೆ ಓಕೆ, ಎಲ್ಲ ಮಾರುತಿ ವೆಹಿಕಲ್ಸ್.
ಹಾ ಹೌದು, ಎಕ್ಸ್ಟೆಂಡೆಡ್ ವ್ಯಾರಂಟಿ ತಗೊಂಡ್ರೆ.
ಓಕೆ, ಇಲ್ಲ ನಾರ್ಮಲ್ ಬರೋದಿದ್ರೆ?
ನಿಮಗೆ ನಾರ್ಮಲ್ ಬರೋದಾದ್ರೆ ಇವಾಗ ರಿವೈಸ್ ಆಗಿರೋದು, ಅದಕ್ಕಿಂತ ಮುಂಚೆ ನಿಮಗೆ 2 year 40,000 kilometers ಇತ್ತು. ಇವಾಗ ರಿವೈಸ್ ಆಗಿರೋ ಚಾರ್ಟ್ ಪ್ರಕಾರ ನಿಮಗೆ 1 ಲ್ಯಾಕ್ ಅಥವಾ 3 ಇಯರ್ಸ್ ಆ ತರ ಆಗಿದೆ.
ಓಕೆ
ನಿಮಗೆ ಅಡಿಷನಲ್ 6 ಪ್ಲಸ್ 3 ಇಯರ್ಸಿಗೆ ನಿಮಗೆ ಪೇ ಮಾಡ್ಲಿಕ್ಕೆ ಬರುತ್ತೆ.
ಓಕೆ, ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕಾಗುತ್ತೆ.
ಅದಕ್ಕೆ ನಿಮಗೆ ಅಡಿಷನಲ್ ಒಂದು 60,000 ಕಿಲೋಮೀಟರ್ಸ್ ಕೂಡ ಸಿಗುತ್ತೆ. Total 1,60,000 with warranty, 6 years.
5 years 6 years ಕೊಡ್ತಾ ಇದ್ದಾರೆ. okay, ಇವಾಗ ಈ swift ಅಲ್ಲಿ swift ಅಂತ ಹೇಳುವಾಗ ಎಲ್ರಿಗೂ ಒಂದು ಪವರ್ ಆಗಿರ್ಬೋದು, ಮೈಲೇಜ್ ಆಗಿರ್ಬೋದು, ಯಾವುದು ತೊಂದರೆ ಅಂತ ಅನಿಸಿರ್ಲಿಲ್ಲ.
Yes sir, yes sir.
ಆದ್ರೆ ಇತ್ತೀಚೆಗೆ ಈ ಒಂದು ಫೇಸ್ ಲಿಫ್ಟ್ 4 ಅಲ್ಲಿ ಬರುವಾಗ ಹೆಚ್ಚಿನವರಿಗೊಂದು ಕನ್ಫ್ಯೂಸ್ ಇರುವಂಥದ್ದು, ಒಂದು ಗೊಂದಲ ಆಗಿರುವಂಥದ್ದು. ಇದರಲ್ಲಿ ಮೈಲೇಜಿಗೋಸ್ಕರ ಪವರ್ ಅನ್ನು ಕಡಿಮೆ ಮಾಡಿದ್ದಾರೆ, 3 ಸಿಲಿಂಡರ್ ಇಂಜಿನ್ ಕೊಟ್ಟಿದ್ದಾರೆ. 3 ಸಿಲಿಂಡರ್ ಇಂಜಿನ್ ಅಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ತುಂಬಾನೇ ಕಡಿಮೆ ಇರಬಹುದು ಅಂತ ಹೇಳುವಂತ ಅದು ಅದನ್ನ ಪಾಸಿಟಿವ್ ಆಗಿ ತಗೊಳ್ಳೋರು ಇದ್ದಾರೆ, ನೆಗೆಟಿವ್ ಆಗಿ ತಗೊಳ್ಳೋರು ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅದನ್ನ ಡಿಸ್ಕಸ್ ಕೂಡ ಮಾಡಿದವರು ಇದ್ದಾರೆ, ಕಮೆಂಟ್ ಹಾಕಿದವರು ಕೂಡ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ಆದ್ರೆ ಒಂದು ಮಾತು, ಯಾವತ್ತು ಸೇಲ್ಸ್ ಎಕ್ಸಿಕ್ಯೂಟಿವ್ಗಳು ಇದನ್ನ ಪರ್ಫೆಕ್ಟ್ ಆಗಿ ಹೇಳ್ತಾರೆ ಅಂತ ಹೇಳುವಂತ ಧೈರ್ಯ ನನಗೆ, ನಂಬಿಕೆ ನನಗೇನಿಲ್ಲ. ಆದ್ರೆ ಇದನ್ನ ನಿಮ್ಮಲ್ಲಿ ಡೈರೆಕ್ಟ್ ಆಗಿ ಕ್ವಶನ್ ಮಾಡ್ತಾ ಇದ್ದೇನೆ ಅಷ್ಟೇ.
ಓಕೆ ಸರ್, ಅಂದ್ರೆ ನೀವು ಹೇಳಿದ ತರಾನೇ ಇವಾಗಷ್ಟೇ ತಾನೇ ನೀವು ಈ ವೆಹಿಕಲ್ ಅನ್ನು ಟೆಸ್ಟ್ ಡ್ರೈವ್ ಮಾಡಿದ್ರಿ, ನಿಮಗೆ ಯಾವ ತರ ಫೀಲ್ ಆಯ್ತು ಸರ್?
ಹೌದು ಹೌದು, ಟೆಸ್ಟ್ ಡ್ರೈವ್ ಮಾಡಿ. ಅಲ್ಲ, ನನಗೆ ಅಂದ್ರೆ ನಾನು ಫೀಲ್ ಮಾಡಿದ್ರಲ್ಲಿ ನನಗೆ ಏನು ಹೇಳುವಷ್ಟು ಡಿಫ್ರೆನ್ಸ್ ಗೊತ್ತಾಗಿಲ್ಲ. 3 ಸಿಲಿಂಡರ್ ಇಂಜಿನ್ ಅಂತ ಹೇಳುವಂತ ಡ್ರೈವ್ ಫೀಲ್ ಅಲ್ಲಿ ನಮ್ಗೆ ಸಿಕ್ಕಿರ್ಲಿಲ್ಲ. ಆದ್ರೆ ಈ ನೆಗೆಟಿವ್ ಇರುವಂತ ಈ ಇಂಜಿನ್ ವೈಸ್ ಕಂಪೇರ್ ಮಾಡ್ಬೇಕಂತ ಹೇಳಿದ್ರೆ ಪಾಸಿಟಿವ್ ನೆಗೆಟಿವ್ ಅಂತ ಇದ್ದೇ ಇರುತ್ತೆ. ಅದರಲ್ಲಿ 4 ಸಿಲಿಂಡರ್ ಇಂದ 3 ಸಿಲಿಂಡರ್ ಯಾಕಾಗಿ ಕಂಪನಿಯವರು ಸೆಟ್ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಅಂದ್ರೆ ಮೈಲೇಜ್ ಜಾಸ್ತಿ ಕೊಟ್ಟಿದ್ದಾರೆ, ಪವರ್ ತುಂಬಾ ಕಡಿಮೆ ಇರಬಹುದು ಅಂತ ಹೇಳುವಂತಹ ಒಂದು, ಅದು ತಪ್ಪು ಕಲ್ಪನೆಯೋ ಅಲ್ಲ ಅದು ಸರಿನೋ, ಜನರಲ್ ಇರುವಂತಹ ಒಂದು ಗೊಂದಲ.
ಹೌದು,
ಇದ್ರ ಬಗ್ಗೆ ನಿಮ್ಮಿಂದ ನಾನು ಕೇಳ್ತಾ ಇರುವಂತದ್ದು, ನನಗಂತೂ ಗೊತ್ತಾಗಿರ್ಲಿಲ್ಲ ಇನ್ನು.
ಮೇನ್ ಆಗಿ ಸರ್ ಇಂಡಿಯನ್ ಪೀಪಲ್ಸ್ಗೆ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ. ಮೇಂಟೆನೆನ್ಸ್ ನಿಮಗೆ 3 ಸಿಲಿಂಡರ್ ಆಗುವಾಗ ಸ್ವಲ್ಪ ಕಡಿಮೆ ಬರುತ್ತೆ. ಮತ್ತೆ 3 ಸಿಲಿಂಡರ್ ಎಫಿಷಿಯಂಟ್ ಕೂಡ. ಇವಾಗ ನೀವು ಹಳೆ 800 ಎಲ್ಲ ಯೂಸ್ ಮಾಡ್ತಿದ್ದಿರ್ಬೋದು, ಅದು 3 ಸಿಲಿಂಡರ್ ತಾನೆ. ಇವಾಗಲೂ 20-25 ಇಯರ್ಸ್ ಆಗಿರೋ 800 ಎಲ್ಲ ಓಡ್ತಾ ಇಲ್ವಾ? ಏನಾದ್ರು ಇಶ್ಯೂಸ್ ಇದೆಯಾ? ಆ ತರ ಗೊತ್ತಾಯ್ತಾ? 4 ಸಿಲಿಂಡರ್ ಆಗ್ಬೇಕಂತ ಇಲ್ಲ, 3 ಸಿಲಿಂಡರ್ ಅಲ್ಲೂ ನಮಗೆ ಮ್ಯಾಕ್ಸಿಮಮ್ ಎಫಿಷಿಯಂಟ್ ಆಗಿ ಗಾಡಿಗಳನ್ನು ಓಡಿಸಿಕೊಂಡು ಹೋಗ್ಬೋದು, ಬೇರೆ ಇಶ್ಯೂಸ್ ಏನು ಬರಲ್ಲ ಆ ತರ.
ಓಕೆ, ಆದ್ರೆ ಪರ್ಫಾರ್ಮೆನ್ಸ್ ಅಲ್ಲಿ ಏನು ಚೇಂಜಸ್ ಇಲ್ಲ ಅಂತ ನೀವು ಹೇಳುವಂಥದ್ದು,
ದೊಡ್ಡ ವ್ಯತ್ಯಾಸ ಇಲ್ಲ, ಸಣ್ಣ ವ್ಯತ್ಯಾಸಗಳು ಬರುತ್ತೆ ಸರ್ 3 ಸಿಲಿಂಡರ್ 4 ಸಿಲಿಂಡರ್ ಬರುವಾಗ. ಅದು ನಿಮ್ಗೆ ಅಷ್ಟು ಹೇಳುವ ತರ ಅಷ್ಟು ಡಿಫರೆನ್ಸ್ ಏನು ಇಲ್ಲ.
ಅಷ್ಟೊಂದು ಡಿಫ್ರೆನ್ಸ್ ಏನಿಲ್ಲ ಅಂತ ಹೇಳುವಂಥದ್ದು. ಓಕೆ,
ಲೋ ಎಂಡ್ ಟಾರ್ಕ್ ಅಲ್ಲಿ ನಿಮಗೆ ಸಣ್ಣ ಡಿಫರೆನ್ಸ್ ಬರುತ್ತೆ, ಆದ್ರೆ ನಿಮಗೆ ಹೈವೇ ಕ್ರೂಸಿಂಗ್ ಅಲ್ಲಿ ನಿಮಗೆ ಗೊತ್ತಾಗಲ್ಲ ವೆಹಿಕಲ್ ಅಲ್ಲಿ.
ಗೊತ್ತಾಗೋದಿಲ್ಲ ಏನು ಪರ್ಫಾರ್ಮೆನ್ಸ್ ಇದೆ, ಅದೇ ಸೇಮ್ ಪರ್ಫಾರ್ಮೆನ್ಸ್ ಇದೆ.
ಪರ್ಫಾರ್ಮೆನ್ಸ್ ಸೇಮ್ ಸೇಮ್ ಸಿಮಿಲರ್ ಇರುತ್ತೆ ಸರ್.
ಓಕೆ, ಈಗ ಈ ನೀವು ಈ ಹೊಸ ಮಾಡೆಲ್ ಬಂದಾಗ ಈಗ ಹಳೆ ಹಿಂದಿನ ವೆಹಿಕಲ್ ಬೇಕು ಅಂತ ಹೇಳುವವರಿಗೆ ಆ ಗಾಡಿ ಇನ್ನೂ ಅವೈಲೇಬಲ್ ಇದೆಯಾ ಅಲ್ಲ ಇದೇ ಸಿಗ್ತಾ ಇರುವಂತ?
ಎಸ್ ಸರ್. ಸರ್, ಅದು ಒಂದೊಂದು ಡೀಲರ್ ಪ್ರಕಾರ ಇರೋ ಸ್ಟಾಕ್ ಮೇಲೆ ಕೆಲವರು ಓಲ್ಡ್ ವೆಹಿಕಲ್ ಅನ್ನು ಪ್ರಿಫರ್ ಮಾಡ್ತಾರೆ, ಕೆಲವರು ನ್ಯೂ ವೆಹಿಕಲ್ ಗೆ ಹೋಗ್ತಾರೆ.
Okay okay
ಅಂದ್ರೆ ನಮ್ಮಲ್ಲಿ ಬರುವವರು ಮೋಸ್ಟ್ ಆಫ್ ಆಲ್ ಎಲ್ಲರೂ ನ್ಯೂ ವೆಹಿಕಲ್ ಅನ್ನೇ ಪ್ರಿಫರ್ ಮಾಡ್ತಿದ್ದಾರೆ.
okay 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 old vehicle ಅನ್ನು ಅಷ್ಟೊಂದು ಯೂಸ್ ಮಾಡೋದಿಲ್ಲ.
okay, ಅಂಡ್ ಸೇಫ್ಟಿ, ಈಗ ಸೇಫ್ಟಿ ನಮ್ಮ ಒಂದು ಫ್ಯಾಮಿಲಿದು.
ಅದೇ ಸೇಫ್ಟಿ ಫೀಚರ್ ಬರ್ಬೇಕಂದ್ರೆ ಇದರಲ್ಲಿ ತುಂಬಾನೇ ಡಿಫ್ರೆನ್ಸ್ ಕೊಟ್ಟಿದ್ದಾರೆ.
ಹೌದು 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 ಹೌದು.
ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿರುವಂತದ್ದು 6 ಏರ್ ಬ್ಯಾಗ್ಸ್ ಇದೆ.
ಮುಂಚೆದ ವೆಹಿಕಲ್ ಅಲ್ಲಿ ನಿಮ್ಗೆ ಒಂದು 4 ಸಿಲಿಂಡರ್ ಇಂಜಿನ್ ಇತ್ತು, K12 ಅಂತ ಹೇಳ್ತಾರೆ ಆ ಇಂಜಿನ್ ಅನ್ನು.
ಓಕೆ,
ಇದರನ್ನು ಈ engine Z series Z1.2 E engine ಅಂತ ಇದರದ್ದು ಹೆಸರು, Z1.2 E ಅಂತ ಆ ಸ್ಪೆಸಿಫಿಕೇಶನ್.
Z series engine ಬಂದು. ಓಕೆ, ಈ ಇಂಜಿನ್ ಅಂತ. Okay
ಇದು ನ್ಯೂ ಇಂಜಿನ್ ಇದು.
okay
ಇನ್ನು ಫ್ಯೂಚರ್ ಅಲ್ಲಿ ಇದಕ್ಕೇನೆ ಹೈಬ್ರಿಡ್ ತರುವ ಪ್ಲಾನ್ಸ್ ಕೂಡ ಇರ್ಬೋದು ಮಾರುತಿಗೆ ಆ ತರ.
okay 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 okay. ನೀವೀಗ ಈ ವೆಹಿಕಲ್ನ ಎಲ್ಲೆಲ್ಲ ಈಗ ಯಾರಾದ್ರೂ ದೂರದಿಂದ ಯಾರಾದ್ರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಆಗ್ತಾರೆ ವೆಹಿಕಲ್ ಬೇಕು ಅಂತ ಹೇಳುವಂಥದ್ದು, ಡೆಲಿವರಿ ಕೊಡ್ಲಿಕ್ಕೆ ಏನಾದ್ರು ಆಪ್ಷನ್ ಇದೆಯಾ?
ಹಾ, ಎಸ್ ಸರ್. ಹಾ, ಎಲ್ಲಿ ಬೇಕಾದ್ರೂ ಕೊಡ್ಬೋದು ಸರ್. ನಮಗೆ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ವೆಹಿಕಲ್ ಕೊಡ್ಲಿಕ್ಕೆ ಪರ್ಮಿಷನ್.
ಎಲ್ಲಿಗೆ ಬೇಕಾದ್ರೂ ಇಲ್ಲಿಂದಾನೇ ವೆಹಿಕಲ್ ಕೊಡ್ಬೋದು.
ಹೌದು.
ಓಕೆ
ಅವ್ರದ್ದು ಈಗ ಕೇರಳ ಆಗಿರುತ್ತೆ, ತಮಿಳ್ನಾಡು ಆಗಿರುತ್ತೆ, ಮಾಡಿ ಕೊಡ್ಬೋದು ನಮಗೆ ಇಲ್ಲಿಂದಾನೆ.
ಓಕೆ, ಎಲ್ಲಿಗೆ ಬೇಕಾದ್ರೂ ಮಾಡಿಕೊಡ್ಬೋದು,
ರಿಜಿಸ್ಟ್ರೇಷನ್ ಎಲ್ಲಿಗೆ ಬೇಕಾದ್ರೂ ಅವ್ರು ಹೇಳಿದಲ್ಲಿ ಮಾಡು.
ಮಾಡಿಸಿ.
ಬ್ಯಾಂಗ್ಳೂರಿಗೆ ಆಗಿರ್ಬೋದು, ಮಡಿಕೇರಿಗೆ ಆಗಿರ್ಬೋದು, ಎಲ್ಲಿಗೆ ಬೇಕಾದ್ರೂ ಕೊಡ್ಬೋದು ನಮಗೆ ವೆಹಿಕಲ್ಸ್.
ಓಕೆ, ಎಲ್ಲಿಗೆ ಬೇಕಾದ್ರೂ ಮಾಡಿಸ್ಕೊಡ್ಬೋದು. ಎಕ್ಸ್ಟ್ರಾ ಆಫರ್ ಏನಾದರೂ ಕಂಪನಿ ಸೈಡಿಂದ ಏನಾದರೂ ಮಾಡಿಕೊಡ್ತೀವಿ?
ನ್ಯೂ ಸ್ವಿಫ್ಟಿಗೆ ಯಾವುದೇ ಆಫರ್ ಇಲ್ಲ ಸರ್ ಇದರ ತನಕ.
Okay okay
ನಮಗೆ ಎಕ್ಸ್ಚೇಂಜ್ ಬೋನಸ್ ಇದೆ ಇವಾಗ ಅಷ್ಟೇ ಬಂದಿರೋದು, ಅದೊಂದಿದೆ, ಬೇರೆ ಏನೂ ಇಲ್ಲ ಈಗ ಸದ್ಯಕ್ಕೆ ಆಫರ್ ಏನೂ ಇಲ್ಲ.
okay okay okay
ನ್ಯೂ ವೆಹಿಕಲ್ ತಾನೆ, ಅದರಿಂದ ಆಫರ್ ಏನು ಇಲ್ಲ.
ಆಫರ್ ಏನಿಲ್ಲ. ಇವಿಷ್ಟು ಈ ಒಂದು ಹೊಸ ಮಾರುತಿ ವೆಹಿಕಲ್ನ ಬಗ್ಗೆ, ಅಂದ್ರೆ ಮಾರುತಿ swift new Swift ಏನಿದೆ, ಈ new Swift ಬಗ್ಗೆ ಇರುವಂತಹ ಕೆಲವೊಂದು ಮಾಹಿತಿಗಳಾಯ್ತಾ. ಇದರ ಸಂಪೂರ್ಣ ಡೀಟೇಲ್ ಆಗಿರುವಂತಹ ವಿಡಿಯೋ ಮುಂದಿನ ದಿನಗಳಲ್ಲಿ ನಮ್ಮ ಇದೇ ಚಾನಲ್ ಅಲ್ಲಿ ನಾನು ಸಪ್ರೇಟ್ ಆಗಿ ಮಾಡ್ತೀನಿ. ಇದಂದ್ರೆ ಮೇನ್ ಮೇನ್ ಪಾಯಿಂಟ್ಸ್ ಇರೋದನ್ನು ಮಾತ್ರ ಇದರಲ್ಲಿ ಹೈಲೈಟ್ ಮಾಡಿರುವಂತದ್ದಷ್ಟೇ.
ನೀವೇನಾದರೂ ವೆಹಿಕಲ್ ಪರ್ಚೇಸ್ ಮಾಡುವಂಥ ಪ್ಲ್ಯಾನ್ ಇದ್ದರೆ, ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ, ವೆಹಿಕಲ್ನ ಬಗ್ಗೆ ಬೆಸ್ಟ್ ಪ್ರೈಸಲ್ಲೇ ಕಂಪನಿ ಇದರಲ್ಲಿ ನಿಮಗೆ ಇವರು ಮಾಡಿಕೊಡ್ಬೋದು ಅಂತ ನಾನು ಇವರ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಅದ್ರ ಜೊತೆಗೆ ಕೆಳಗಡೆ ನಂಬರ್ ಮೆನ್ಷನ್ ಮಾಡಿಟ್ಟಿರ್ತೀನಿ, ನೀವು ಇವರನ್ನು ಕಾಂಟ್ಯಾಕ್ಟ್ ಆಗ್ಬೋದು ಎನಿ ಟೈಮ್. ನಿಮ್ಗೆ ಏನಾದರೂ ಹಳೆ ವೆಹಿಕಲ್ ಏನಾದರೂ ಎಕ್ಸ್ಚೇಂಜ್ ಇದ್ದರೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಆಲ್ ಓವರ್ ಇಂಡಿಯಾ ಇವರು ನಿಮಗೆ ವೆಹಿಕಲ್ನ ಪ್ರೊವೈಡ್ ಮಾಡ್ತಾರೆ. ಇದು ಭಾರತ್ ಕಾರ್ಸ್ ಆಯಿತು ಇವ್ರದ್ದು,
Bharat Auto Cars Private Limited, Nelyadi.
Nelyadi ಶೋರೂಮಿಂದ ಇವರು ಮಾತಾಡ್ತಿರುವಂಥದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ swift ಯೂಸ್ ಮಾಡ್ತಾ ಇದ್ರೆ ಹೇಗಿದೆ ಪರ್ಫಾರ್ಮೆನ್ಸ್ ನಿಮ್ಮ ವೆಹಿಕಲ್ ಇದು, ಮೈಲೇಜ್ ಹೇಗಿದೆ ಅಂದರೆ 3 ಸಿಲಿಂಡರ್ ಅಂತ ಹೇಳ್ಬೇಕಂದ್ರೆ ಜನರಿಗಿರುವಂತಹ ಒಂದು ಗೊಂದಲ ಏನಿದೆ, ಈ ಗೊಂದಲದ ಬಗ್ಗೆ ಕೆಲವರಿಗೆ ಅದೊಂದು ನಿವಾರಣೆ ಮಾಡ್ಬೇಕಂದ್ರೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಚರ್ಚಿಸಲೇಬೇಕಾಗ್ತದೆ. ಏನಾದರೂ ಆ ರೀತಿ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.